Hi friends, welcome back to our YouTube channel and ಎಲ್ಲರಿಗೂ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ಯಾರೆಲ್ಲ ನನ್ನ ಒಂದು ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನಾನು ಹಾಕುವಂತಹ ವೀಡಿಯೋಸ್ದು ನೋಟಿಫಿಕೇಷನ್ಸ್ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ದೇವಿಯ ಧನದ ಬಿಂದಿಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನೀವು ಯಾರೆಲ್ಲ ಕೈ ಮತ್ತು ಕಾಲು ಇಟ್ಟು ದೇವಿಗೆ ಅಲಂಕಾರ ಮಾಡ್ತೀರೋ ಅವರಿಗೆ ಇದು ತುಂಬ ಯೂಸ್ ಆಗುತ್ತೆ. ನೀವು ದೇವಿಯ ಎಡ ಕಾಲಿನ ತೊಡೆಯ ಮೇಲೆ ಈ ಬಿಂದಿಗೆ ಇಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ಅದ್ರ ಕೆಳಗಡೆ ನೀವು ದೇವಿ ಮುಂದೆ ಇಡುವಂತಹ ಹಣವನ್ನು ಇಟ್ಟರೆ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಬನ್ನಿ, ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಮನೆಯಲ್ಲಿ ಇರುವಂಥ ಒಂದು ಚಿಕ್ಕ ಚೊಂಬನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಈ ಥರ ಗೋಲ್ಡನ್ ಕಲರ್ ಶೀಟ್ ತೊಗೊಂಡಿದ್ದೀನಿ. ಅದನ್ನು ನಾನು ಚೊಂಬ ಮೇಲೆ ಅಂಟಿಸ್ಕೊತಾ ಇದ್ದೀನಿ. ಚೊಂಬು ಫುಲ್ಲು ಕವರ್ ಆಗಬೇಕು ಆ ರೀತಿ ಇಲ್ಲಿ ನಾನು ಫೆವಿಕಾಲ್ ಅಥವಾ ನಿಮ್ಮ ಹತ್ರ ಫೆವಿಕ್ಲೇ ಇದ್ದರೆ ನೀಟಾಗಿ ಅಂಟಿಸ್ಕೊಳ್ಳಿ. ಫುಲ್ಲು ಒಂದು ಕಡೆನೂ ಮಿಸ್ ಮಾಡ್ದಂಗೆ ಪೂರ್ತಿ ಚೊಂಬು ಕೂಡ ನಮಗೆ ಕವರ್ ಆಗಬೇಕು. ಕವರ್ ಆದಮೇಲೆ ನೋಡಿ, ನಮಗೆ ಈ ಥರ ಕಾಣುತ್ತೆ. ಈ ಥರ ಕಾಣ್ದಾದ್ಮೇಲೆ ನೀವು ಬೇಕಾದ್ರೆ ಬರೀ ಪ್ಲೇನ್ ಆದರೂ ಇಡ್ಬೋದು, ಅಥವಾ ಈ ಥರ ನಾನು ಅದ್ರ ಮೇಲೆ ಸ್ಟೋನ್ನ ಇಟ್ಟು ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಬೇಕಾದರೂ ನೀವು ಮಾಡ್ಕೊಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇಲ್ಲಿ ನಾನು ಚೊಂಬಿನ ತಲೆಯ ಭಾಗಕ್ಕೆ ನಾನು ಇಲ್ಲಿ ಈ ಥರ ಬೀಡ್ ಸ್ಟೋನಿಂದ ವರ್ಕ್ ಮಾಡ್ಕೊತಾ ಇದ್ದೀನಿ. ನೀವು ಕೂಡ ವರ್ಕ್ ಬೇಕು ಅಂದರೆ ಮಾಡ್ಕೊಳ್ಳಿ, ಇಲ್ಲ ಪ್ಲೈನ್ ಆದರೂ ಇಡೀರಿ. ತಪ್ಪಿದ್ರೆ ಲೇಸ್ ಇರುತ್ತೆ ಅಲ್ವಾ, ಅದನ್ನು ಚೊಂಬು ಸುತ್ತ ಅಂಟಿಸ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇಲ್ಲಿ ನಾನು ಈ ಥರ ಬೀಡ್ಸಿಂದ ಫ್ರಂಟ್ ಸೈಡು ನಾನು ಪೂರ್ತಿ ರೌಂಡ್ ಫುಲ್ಲು ಅಂಟಿಸ್ಕೊತಾ ಇದ್ದೀನಿ. ಇದಂತೂ ಲುಕ್ ತುಂಬ ಚೆನ್ನಾಗಿ ಕಾಣುತ್ತೆ ನಾವು ದೇವಿಯ ತೊಡೆ ಮೇಲೆ ಇಟ್ಟಾಗ. ನೀವು ಆಲ್ಮೋಸ್ಟ್ ಫೋಟೋಲಿ ಯಾವ ಥರ ನೋಡ್ತೀರಾ ಅದೇ ಥರ ಕಾಣಿಸುತ್ತೆ ಇದು ಕೂಡ. ಸೊ ನೀವು ಒಂದು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಆ್ಯಂಡ್ ಬೇಗ ಕೂಡ ಆಗೋಗುತ್ತೆ. ನನಗೆ ಈ ಥರ ಎಲ್ಲ DIY ಮಾಡಲಿಕ್ಕೆ ಅಂದರೆ ತುಂಬ ಇಷ್ಟ, ತುಂಬ ಇಂಟ್ರೆಸ್ಟ್ ಕೂಡ ಇದೆ. ಸೊ ಇನ್ನೂ ಹೆಚ್ಚು ಈ ಥರ DIY ಮಾಡೋದು ಹೇಗೆ ಅದೆಲ್ಲ ನಾನು ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಒಂದು ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Because views ಜಾಸ್ತಿ ಇದೆ, ಬಟ್ ಸಬ್ಸ್ಕ್ರಿಪ್ಷನ್ ಆಗ್ತಾಯಿಲ್ಲ. ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಹಾಕುವಂತಹ ವೀಡಿಯೋಸ್ದು ನೋಟಿಫಿಕೇಷನ್ ಬರುತ್ತೆ. ನೀವು ನಾನು ಯಾವ ಥರ ವೀಡಿಯೋಸ್ ಮಾಡ್ತೀನಿ, ಇನ್ನೂ ಹೆಚ್ಚು ಈ ಥರ DIYಗಳೆಲ್ಲ ಮಾಡಿ ನಿಮಗೆ ತೋರಿಸ್ತೀನಿ, ಅದೆಲ್ಲ ನೀವು ನೋಡ್ಬೋದು. ಈಗ ಮೇಲ್ಗಡೆ ಫುಲ್ಲು ಚೊಂಬು ಕವರ್ ಮಾಡಾಯಿತು. ಈಗ ನಾನು ಫಸ್ಟು ಸೆಂಟ್ರಿಗೆ ಮಾಡ್ಕೊತಾ ಇದ್ದೀನಿ. ಇದು ನಾವು ತೊಡೆ ಮೇಲೆ ಇಟ್ಟಾಗ ಇದು ಮೇಲ್ಭಾಗ ಬರುತ್ತೆ. ನಮಗೆ ಮೇಲ್ಭಾಗ ಮಾತ್ರ ಸಾಕು, ಕೆಳಗಡೆ ಏನು ಮಾಡೋ ಅವಶ್ಯಕತೆ ಇರಲ್ಲ, because ಅದು ಕವರ್ ಆಗಿರುತ್ತೆ. ಅದಕ್ಕೆ ನಾನು ಈ ಥರ ಬೀಡ್ಸ್ ಮತ್ತು ಸ್ಟೋನ್ ಲೇಸಿಂದ ಪೂರ್ತಿ ಕವರ್ ಮಾಡಿಕೊಂಡು ವರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೆ ಈ ಥರ ಎಲ್ಲ ಇಷ್ಟ ಇಲ್ಲ ಅಂತಂದರೆ ಬ್ಲೌಸ್ಗೆ ಸ್ಟಿಚ್ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಬ್ಯಾಕ್ ಡಿಸೈನ್ಗೆ ಡಿಸೈನ್ ಥರ ಬರುತ್ತೆ ಒಂದು ಚಿಕ್ಕ ಚಿಕ್ಕದು, ಅದನ್ನು ಬೇಕಾದರೂ ನೀವು ಅಂಟಿಸ್ಕೊಂಡ್ರೆ ಅದು ಕೂಡ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಆಲ್ಮೋಸ್ಟ್ ಮನೇಲಿರುವಂತಹ ವಸ್ತುಗಳಿಂದನೇ ನಾನು ಮಾಡ್ತಾ ಇರೋದು. ಸೊ ಈಗ ಅದು ಕವರ್ ಆಯಿತು. ಸೊ ಇದು ನನಗೆ ಚೊಂಬಿನ ಮಧ್ಯಭಾಗ ಖಾಲಿ ಅನಿಸ್ತೈತಲ್ವ, ಅದಕ್ಕೆ ಕೂಡ ನಾನು ಈ ಥರ ಬೀಡ್ಸಿಂದ ವರ್ಕ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ನನಗೆ ಮನೇಲೇ ಇತ್ತು, ಅದಕ್ಕೋಸ್ಕರ ನಾನು ಯೂಸ್ ಮಾಡ್ಕೊತಾ ಇದ್ದೀನಿ. ನೀವು ಕೂಡ ಇದೇ ಥರ ಮಾಡಿ, ತುಂಬ ಚೆನ್ನಾಗಿ ಲುಕ್ಕಾಗಿ ಬರುತ್ತೆ. ನೋಡಿ, ಇದೆಲ್ಲ ಫುಲ್ ಕವರ್ ಆಗಿದೆ. ಇದಾದಮೇಲೆ ನಾನಿಲ್ಲಿ ಮಧ್ಯಕ್ಕೆ ಇದು ಖಾಲಿ ಇರ್ತಲ್ಲ ಅಂದ್ಬಿಟ್ಟು ಫುಲ್ಲು ಲೇಸ್ ಅಂಟಿಸ್ಕೊತಾ ಇದ್ದೀನಿ. ನಿಮ್ಗೆ ಈ ಥರ ಎಲ್ಲ ಬೀಡ್ಸಲ್ಲಿ ಮಾಡೋಕ್ಕಾಗಿಲ್ಲ ಅಂತ ಅಂದರೆ ನೀವು ಫುಲ್ಲು ಚೊಂಬಿಗೆ ಕೂಡ ಈ ಥರ ಲೇಸಿಂದ ಅಂಟಿಸ್ಕೊಬೋದು. ಆಮೇಲೆ ಬೇಕಾದರೆ ನೀವು ರಿಮೂವ್ ಮಾಡ್ಕೊಬೋದು, ಅದು ತುಂಬ ಈಸಿಯಾಗಿ ಬರುತ್ತೆ. ಇದು ಲೇಸ್ ಏನು ಬಿದ್ದೋಗಲ್ಲ, ನೀವು ಫೆವಿಕಾಲ್ ಹಾಕಿ ಅಂಟಿಸಿದ್ರೆ ಅದು ಕೂಡ ತುಂಬ ಫಿಟ್ಟಾಗಿ ಕೂರುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಲುಕ್ಕಾಗಿ ಕಾಣಿಸ್ತಿದೆ ಅಂತ. ಇದಾದಮೇಲೆ ನಾನಿಲ್ಲಿ ಸೆಂಟ್ರು ಸ್ವಲ್ಪ ಕಮ್ಮಿ ಆಯಿತು ಅಂದ್ಬಿಟ್ಟು ಅದಕ್ಕೂ ಪೂರ್ತಿ ವರ್ಕ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಇಲ್ಲಿ ರಿಂಗ್ಸ್ ಇತ್ತು ದೊಡ್ಡ ದೊಡ್ಡದು, ಅದರಲ್ಲಿ ಕೂಡ ನಾನು ವರ್ಕ್ ಮಾಡ್ಕೊತಾ ಇದ್ದೀನಿ. ಈ ಥರ ನೋಡಿ, ಫೈನಲ್ ಲುಕ್ ಈ ಥರ ಬಂದಿದೆ ನಾನು ಮಾಡಿರುವಂತಹ ಚೊಂಬಿನ ಡಿಸೈನು. ಸೊ ಫ್ರೆಂಡ್ಸ್, ನೀವು ಕೂಡ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಲಾಸ್ಟ್ ಟೈಮ್ ಕೂಡ ನಾನು ಮಾಡಿದ್ದೆ, ಬರೀ ಪ್ಲೈನಲ್ಲಿ ಮಾಡಿದೆ. ಅದು ಯಾವ ಥರ ಇಡೋದು ಅಂತ ಅಂದ್ಬಿಟ್ಟು ನಾನು ಲಾಸ್ಟ್ ವರಮಹಾಲಕ್ಷ್ಮಿ ಸೆಲೆಬ್ರೇಷನ್ ಮಾಡಿದೆ ಅಲ್ವಾ, ಅದರದ್ದು ವೀಡಿಯೋ ಕ್ಲಿಪ್ನ ನಾನು ಕೊನೆಯಲ್ಲಿ ಹಾಕ್ತೀನಿ. ಪ್ಲೀಸ್ ನೋಡಿ ಯಾವ ರೀತಿ ಇಡೋದು, ಯಾವ ಥರ ಕಾಣುತ್ತೆ ಅನ್ನೋ ಒಂದು ಐಡಿಯಾ ಕೂಡ ನಿಮಗೆ ಬರುತ್ತೆ. ಇದಾದಮೇಲೆ ನಾವಿಲ್ಲಿ ಡಬಲ್ ಟೇಪ್ ತೊಗೊಬೇಕು. ಸ್ವಲ್ಪ ಇಲ್ಲಿ ನಾನು ಗೋಲ್ಡ್ ಕಾಯಿನ್ಗಳನ್ನ ತೊಗೊಂಡಿದ್ದೀನಿ, 10 ರುಪೀಸ್ ಮತ್ತು 5 ರುಪೀಸ್. ನೀವು ಯಾವುದಾದ್ರೂ ತೊಗೊಳ್ಳಿ. ಇದನ್ನು ನಾವು ಚೊಂಬ ಹತ್ರ ಅಂಟಿಸಿದ್ರೆ ಚೊಂಬಿಂದ ದುಡ್ಡು ಕೆಳಗಡೆ ಬೀಳೋ ರೀತಿ ಕಾಣುತ್ತೆ ಇದು. ಅದಕ್ಕೋಸ್ಕರ ಇಲ್ಲಿ ನಾನು ಡಬಲ್ ಟೇಪ್ನ ಒಂದು ಸೈಡ್ ಮಾತ್ರ ನಾನು ಅಂಟಿಸ್ಕೊತಾ ಇದ್ದೀನಿ. ಕೆಳಗಡೆ ಸೈಡು ಕವರಾಗೇ ಇರಲಿ, ಅದೇನು ಅಂಟಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಸೊ ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದಕ್ಕೂ ಕೂಡ ಕಾಯಿನ್ಸ್ನ ಈ ಥರ ಡಬಲ್ ಟೇಪ್ ಮೇಲೆ ಸ್ಟಿಕ್ ಮಾಡ್ಕೊಳ್ಳಿ. ನಾನಿಲ್ಲಿ ಎರಡು ಈ ಥರ ಸ್ಟಿಕ್ ಮಾಡ್ಕೊತಾ ಇದ್ದೀನಿ, ಎರಡು ಡಬಲ್ ಟೇಪ್ ಮೇಲೆ. ನೀವು ಬೇಕಾದ್ರೆ 3, 4 ಆ ಥರ ಎಲ್ಲ ಮಾಡ್ಕೊಬೋದು. ಸೊ ಮೇಲ್ಗಡೆ ನಾನಿಲ್ಲಿ ಸ್ವಲ್ಪ ಇದನ್ನ ಓಪನ್ ಮಾಡ್ಕೊತಾ ಇದ್ದೀನಿ, because ನಾವಲ್ಲಿ ಅಂಟಿಸ್ಲಿಕ್ಕೆ ಬೇಕಾಗುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ಅದನ್ನು ಈ ಥರ ಕವರ್ ಮಾಡಿಕೊಂಡ್ರೆ ಅದು ಮೇಲ್ಗಡೆ ಚೆನ್ನಾಗೇ ಕೂರುತ್ತೆ, ಕೆಳಗಡೆದು ಇದು ಮಾಡ್ಕೊಬೇಕಾಗುತ್ತೆ. ಈಗ ಎರಡನೇದಕ್ಕೂ ಕೂಡ ನಾನು ಇದೇ ರೀತಿ ಗೋಲ್ಡನ್ ಕಾಯಿನ್ಸ್ಗಳನ್ನ ಬಳಸಿ ನಾನು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಗೋಲ್ಡನ್ ಕಾಯಿನೇ ಏನಕ್ಕೆ ಬಳಸ್ತಾ ಇದ್ದೀನಿ ಅಂದರೆ, ಯೂಶ್ವಲಿ ದೇವ್ರ ಕಡೆಯಿಂದ ಗೋಲ್ಡ್ ಕಾಯಿನ್ಸ್ ಅಲ್ವಾ ಕಾಣೋದು, ಅದಕ್ಕೋಸ್ಕರ ನಾನಿಲ್ಲಿ ಗೋಲ್ಡನ್ ಕಾಯಿನ್ಸ್ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೇನು ಗೋಲ್ಡನ್ ಕಾಯಿನ್ಸ್ ನಿಮಗೆ ಅಷ್ಟೊಂದು ಸಿಕ್ಕಿಲ್ಲ ಅಂದರೆ ನಾರ್ಮಲ್ ಕಾಯಿನ್ಸಿಂದನೂ ಮಾಡ್ಕೊಳ್ಳಿ, ಅಥವಾ ಅದ್ರ ಮೇಲೆ ನೀವು ನೋಟ್ ಇರುತ್ತಲ್ವ, ನೋಟನ್ನ ನಿಧಾನಕ್ಕೆ ಸ್ಟೆಪ್ಲರ್ ಮಾಡಿ ಕೂಡ ಹಾಕ್ಬೋದು. ಅದು ಕೂಡ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾಳೆನೇ ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಇದು ಬೇಗನೆ ಈಸಿಯಾಗಿ ಮಾಡ್ಕೊಬೋದು. ಸೊ ನಿಮಗೆಲ್ಲರಿಗೂ ಒಂದು ಐಡಿಯಾ ಸಿಗುತ್ತೆ, ಅದಕ್ಕೋಸ್ಕರ ನಾನು ಈ ವಿಡಿಯೋನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದನ್ನು ನಾನು ಎರಡೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ, ಇದನ್ನು ಚೊಂಬಿಗೆ ನಾವು ಯಾವ ರೀತಿ ಫಿಕ್ಸ್ ಮಾಡೋದು ಅಂತ ನಿಮಗೆ ಇಲ್ಲಿ ನಾನು ತೋರಿಸ್ಕೊಡ್ತೀನಿ.
ನೋಡಿ ಫ್ರೆಂಡ್ಸ್, ಈ ರೀತಿ ನಾನು ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಚೊಂಬು ಒಳಗಡೆಗೆ ನಾನು ಡಬಲ್ ಟೇಪ್ ಕೆಳಗಡೆ ಇರುತ್ತಲ್ಲ ಅದನ್ನ ಅಂಟಿಸ್ಕೊಂಡು ಅದ್ರ ಬಿದ್ದೋಗ್ಬಾರ್ದು ಅಂದ್ಬಿಟ್ಟು ಅದ್ರ ಮೇಲ್ಗಡೆಗೂ ಕೂಡ ಡಬಲ್ ಟೇಪ್ ಅಂಟಿಸಿದ್ದೀನಿ. ಸೊ ನಿಮ್ಗೆ ಆ ಡಬಲ್ ಟೇಪ್ ಕಾಣಬಾರ್ದು ಅಂದರೆ ಹಬ್ಬದ ದಿನ ಏನು ಮಾಡಬೇಕು ಅಂತಂದರೆ, ನೀವು ಅದ್ರ ಮೇಲೆ ನೀಟಾಗಿ ಹೂಗಳನ್ನ ಇಡಿ, ನಿಮ್ಗೆ ಅದು ಕಾಣಿಸಲ್ಲ. ಅಥವಾ ದುಡ್ಡಿರುತ್ತೆ ಅಲ್ವಾ, ದುಡ್ಡನ್ನ ಬೇಕಾ ಇಡ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. I hope ನನ್ನ ಈ ಒಂದು ಪುಟ್ಟ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ, ಯಾವ ರೀತಿ ಲಾಸ್ಟ್ ಇಯರ್ ನಾನು ಮಾಡಿದೆ ಆ್ಯಂಡ್ ಯಾವ ರೀತಿ ಅದನ್ನು ಪ್ಲೇಸ್ ಮಾಡೋದು ಅಂತ ಕೂಡ ನಿಮಗೆ ತೋರಿಸ್ಕೊಡ್ತೀನಿ.